ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಮುರಾರ್ಜಿ ದೇಸಾಯಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದರು. ಆ ಆಯ್ಕೆ ಪಟ್ಟಿ ಒಳಗಡೆ ನಿಮ್ಮ ಮಗು ಆಯ್ಕೆ ಆಗಿತ್ತಪ್ಪ ಅಂದ್ರೆ ನೀವು ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ನಾನು ಈಗಾಗಲೇ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಫಸ್ಟ್ನೇ ರೌಂಡ್ನಲ್ಲಿ ಸೆಲೆಕ್ಷನ್ಸ್ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ಸು. ಹಾಗಾದರೆ ಇನ್ನೊಂದಿಷ್ಟು ಜನ ಅಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ನೋಡ್ತಾ ಇದ್ದೀನಿ, ಸರ್ ಅದನ್ನು ಲಿಸ್ಟ್ ಯಾವ ಥರ ನೋಡೋದ್ರಿ ಅಂತೇಳಿ. ಅಫಿಷಿಯಲ್ ವೆಬ್ಸೈಟು ಕೆ ಇ ಅಂತೇಳಿ ನೀವು ಈ ಗೂಗಲ್ ಕ್ರೋಮ್ ಒಳಗಡೆ ಈ ಥರ ಕೆ ಇ ಅಂತೇಳಿ ಅದನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಗೆ ಅಫಿಷಿಯಲ್ ವೆಬ್ಸೈಟ್ಗೆ ಏನಾಗ್ತದಪ್ಪ ಅಂದ್ರೆ ಕರ್ಕೊಂಡು ಹೋಗ್ತದೆ. ಅಲ್ಲಿ ಯಾವ ಥರ ನಾವು ಲಿಸ್ಟನ್ನ ಚೆಕ್ ಮಾಡ್ಕೋಬೇಕು ಅಂತೇಳಿ ನಾನಿಲ್ಲಿ ಹೇಳ್ತೀನಿ. ಇದೇ ಥರ ನೀವೇನು ಮಾಡ್ರಪ್ಪ ಅಂದ್ರೆ ಫಾಲೋ ಮಾಡಿರಿ. ಕೆ ಇ ವೆಬ್ಸೈಟ್ ಒಳಗಡೆ ಹೋದ ತಕ್ಷಣವೇ ಈ ಥರ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಸ್ಥೆ ಸಂಘ ಪ್ರವೇಶ ಅಂತೇಳಿ ಈ ಥರ ನಮ್ಗೆ ಹೋಮ್ ಪೇಜು ಓಪನ್ ಆಗ್ತದೆ. ಓಪನ್ ಆದ ತಕ್ಷಣನೇ ನಿಮ್ಮದು ಇಲ್ಲಿ ನೋಡ್ರಿ, ಆರನೇ ತರಗತಿಯ ಮೊದಲ ಸುತ್ತಿನ ಪ್ರವೇಶ ಪಟ್ಟಿ ಅಂತೇಳಿ ಬಿಟ್ಟಿದ್ದಾನಲ್ಲ, ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ಜಿಲ್ಲೆಗಳದು. ಒಬ್ಬರದ್ದು ನೋಡಿದೆ ನಾನು, ಸರ್ ಚಿತ್ರದುರ್ಗದ್ದು ಓಪನ್ ಆಗ್ತಾ ಇಲ್ಲ, ಅದನ್ನು ನೀವು ಓಪನ್ ಮಾಡ್ರಿ ಅಂತೇಳಿ. ಈ ಬರೀ ಈ ಥರ ಕ್ಲಿಕ್ ಮಾಡಿಬಿಟ್ರೆ ಸಾಕು, ಹ್ಞೂ ಚಿತ್ರದುರ್ಗ ಅಂತೇಳಿ ಅದನ್ನು ಈ ಥರ ಕ್ಲಿಕ್ ಮಾಡಿರಿ. ಮತ್ತು ನೀವು ಯಾವ ಜಿಲ್ಲೆದವ್ರು ಇರ್ತೀರಿ ಆ ಜಿಲ್ಲೆದು ಏನು ಮಾಡ್ರಪ್ಪ ಅಂದ್ರೆ ಅಲ್ಲಿ ಹೆಸರು ಇರ್ತದಲ್ಲ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣನೇ ಈ ಥರ ಓಪನ್ ಆಗ್ತದೆ. ಈ ಥರ ಅಲ್ಲಿ ನಾವು ಈಗಾಗಲೇ ಇದನ್ನು ಡೌನ್ಲೋಡ್ ಮಾಡಿದ್ದೀನಿ. ಡೌನ್ಲೋಡ್ ಅಗೇನ್ ಅಂತ ಬರ್ತದಲ್ಲ, ಈ ಥರ ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ನಿಮ್ಮದು ಜಸ್ಟ್ ಒನ್ಸ್ ಅಂತ ಕ್ಲಿಕ್ ಮಾಡಿರಿ. ಈ ಚಿತ್ರದುರ್ಗದ ಜಿಲ್ಲೆದು ಏನಾಗ್ತದಪ್ಪ ಅಂದ್ರೆ ಒಟ್ಟು ನಿಮ್ಗಲ್ಲಿ ನಿಮ್ಮ ಯಾವ್ಯಾವ ವಿದ್ಯಾರ್ಥಿಗಳು ಸೆಲೆಕ್ಷನ್ಸ್ ಆಗಿದ್ದಾರೆ ಅಂತೇಳಿ ಇಲ್ಲಿ ಬರ್ತದೆ. ಒಟ್ಟು ಇಪ್ಪತ್ತೇಳು ಪೇಜಸ್ ಇದಾವೆ. ಆ ಇಪ್ಪತ್ತೇಳು ಪೇಜಸ್ ಒಳಗದ ಕೂಡ ನಿಮ್ಮ ಹೆಸರನ್ನ ಏನು ಮಾಡ್ರಪ್ಪ ಅಂದ್ರೆ ಸರ್ಚ್ ಮಾಡಿರಿ. ನೀವು ಆಯ್ಕೆ ಆಗಿದ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಥರ ಇದು ಏನಾಗ್ತದಪ್ಪ ಅಂದ್ರೆ ಲಿಸ್ಟು ಓಪನ್ ಆಗ್ತದೆ. ನಿಮ್ಮ ರ್ಯಾಂಕ್ ಇದಾವ, ಇಲ್ಲಿ ಹೆಸರು ಮತ್ತು ನಿಮ್ಮ ಸಿ ಇ ಟಿ ರ್ಯಾಂಕ್ಗಳಿದಾವ. ಸರ್ ಇಷ್ಟು ಮಾರ್ಕ್ಸ್ ತೊಗೊಂಡವರು ಆಯ್ಕೆ ಆಗ್ಯಾರಲ್ಲ, ಹ್ಞೂ ನಾವು ಅದಕ್ಕಿಂತ ಕಡಿಮೆ ರ್ಯಾಂಕ್ಗಳಿದಾವೆ ನಮ್ಮ, ನಾವು ಯಾಕೆ ಆಯ್ಕೆ ಆಗಿಲ್ಲ ಅಂತೇಳಿ ಒಂದಿಷ್ಟು ಜನ ಕ್ವಶನ್ಸ್ನ ಕೇಳ್ತಾ ಇದ್ರಿ. ಹಾಗಾದರೆ ಇದಕ್ಕೆ ಸಂಪೂರ್ಣವಾಗಿ ಒಂದಿಷ್ಟು ಮಾಹಿತಿ ಹೇಳ್ತೀನಿ, ಕೇಳ್ಕೊಡ್ರಿ. ಇಲ್ಲಿ ಒಂದನೇ ಸುತ್ತಿನ ಆಯ್ಕೆ ಒಳಗಡೆ ಹೈಯೆಸ್ಟ್ ಮಾರ್ಕ್ಸ್ಗಳು ಯಾರು ತೊಗೊಂಡಿರ್ತಾರೆ, ಕೆಟಗರಿ ಒಳಗಡೆ S C S T third B ಎಲ್ಲರೂ ಇದ್ದಾರೆ ಇದ್ರಾಗ ಆಯ್ಕೆಯಾಗಿದ್ದಾರೆ. ಇನ್ನು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಆಗ್ತದಪ್ಪ ಅಂತ ನೋಡಿದಾಗ ಇಪ್ಪತ್ತೊಂಬತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೊದಲ ಸುತ್ತಿನ ಆಯ್ಕೆಯಲ್ಲಿ ಆಯ್ಕೆಯಾದವ್ರಿಗೆ ಅಡ್ಮಿಷನ್ ಮಾಡೋಕೆ ಟೈಮ್ ಇದೆ. ಇದು ಮುಗಿದಾದ ನಂತರ ಒಂದು ವೀಕ್ ಆ ಪ್ರೊಸೆಸ್ ನಡೀತದೆ. ಅದಾದ ನಂತರ ಮೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಒಳಗಡೆ ನಿಮ್ಗೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡ್ತಾನೆ. ಅಲ್ಲಿವರೆಗೂ ವೇಟ್ ಮಾಡಿರಿ. ನಿಮ್ಮದು ಮಾರ್ಕ್ಸ್ಗಳು ಎಷ್ಟಿದಾವು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಒಳಗಡೆ ನೀವು ಆಯ್ಕೆ ಆಗ್ತಿರೋ ಇಲ್ಲ ಅಂತೇಳಿ ನಾನು ನಿಮ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ರಿಪ್ಲೈನ ಮಾಡ್ತೀನಿ. ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಬಂದಾಗೂ ಕೂಡ ವಿಡಿಯೋ ನಿಮ್ಗೆ ಮಾಡಿ ಹಾಕಿರ್ತೇನೆ. ಅವೆಲ್ಲವೂ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಮುಂದಿನ ವರ್ಷದಲ್ಲಿ ಯಾರಾದರೂ ವಿದ್ಯಾರ್ಥಿಗಳು ಓದ್ತಿದ್ರಪ್ಪ ಅಂದ್ರೆ ಚಾನಲ್ನ ಶೇರ್ ಮಾಡಿರಿ. ಎಲ್ಲ ಕ್ಲಾಸಸ್ಗಳಿದ್ದಾವೆ, ಅನುಕೂಲ ಆಗ್ತದೆ. ಧನ್ಯವಾದಗಳು.